ಪಶು ಇಲಾಖೆಯ ವತಿಯಿಂದ ಜಾನುವಾರು ಗಣತಿಗೆ ಈಗಾಗಲೇ ಚಾಲನೆ ದೊರೆತಿದೆ. ಈ ಬಾರಿಯ 21ನೇ ಜಾನುವಾರು ಗಣತಿ ಈ ಕುರಿತು ಪಶುಸಂಗೋಪನಾ ಇಲಾಖೆಯ ನಿರ್ದೇಶಕರಾದ ಮಂಜುನಾಥ ಪಾಳೆಗಾರ ಅವರು ಮಾಹಿತಿ ನೀಡಿದ್ದಾರೆ.
ಸಾರ್ವಜನಿಕರಲ್ಲಿ ಒಂದು ವಿನಂತಿ, ನಮ್ಮ ಪಶುಪಾಲನಾ ಇಲಾಖೆಯಿಂದ ಪ್ರತಿ 5 ವರ್ಷಕ್ಕೂ ಒಮ್ಮೆ ನಡೀತಕ್ಕಂಥ ಜಾನುವಾರು ಗಣತಿಯನ್ನು ಕೈಗೊಳ್ತಾ ಇದ್ದೇವೆ. ಅದು 21ನೇ ಜಾನುವಾರು ಗಣತಿ. ಇದು ನಮ್ಮ ಈ ಅಕ್ಟೋಬರ್ನಿಂದ ಪ್ರಾರಂಭ ಆಗಿ ಜನವರಿ ಫೆಬ್ರವರಿವರೆಗೆ ಗಣತಿ ನಡೀತಾ ಇದೆ. ಇದು ಸಾಮಾನ್ಯವಾಗಿ 4 ತಿಂಗಳವರೆಗೆ ನಡೀತಕ್ಕಂಥ ಗಣತಿ. ಈ ಪ್ರತಿ ಗಣತಿಯಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರು ತಮ್ಮಲ್ಲಿ ಇರ್ತಕ್ಕಂಥ ಈ ಜಾನುವಾರುಗಳ ಬಗ್ಗೆ ಮಾಹಿತಿ ಕೊಡಬೇಕಾಗತ್ತೆ. ಈ ಜಾನುವಾರು ಗಣತಿ ಮಾಡಬೇಕಾದ್ರೆ ಪ್ರತಿಯೊಂದು ಮನೆಯನ್ನು ನಾವು ನಮ್ಮ ಈ ಕಾರ್ಯಕರ್ತರಿರ್ಬೋದು ಅಥವಾ ಜಾನುವಾರು ಗಣತಿ ನಡೀತಕ್ಕಂಥ ಕಾರ್ಯಕರ್ತರಿರ್ಬೋದು, ಪಶುಸಂಗೋಪನಾ ಇಲಾಖೆ ಸಿಬ್ಬಂದಿ ಇರ್ಬೋದು, ಪ್ರತಿಯೊಬ್ಬರು ನಿಮ್ಮ ಮನೆಗೆ ಬಂದು ಮಾಹಿತಿನ ಕಲೆ ಹಾಕ್ತಾರೆ. ಈ ಮಾಹಿತಿ ಕಲೆ ಹಾಕುವಾಗ ಅವ್ರು ಏನು ಮಾಡ್ತಾರೆ ಅಂದರೆ, ನಿಮ್ಮಲ್ಲಿರ್ತಕ್ಕಂಥ ಜಾನುವಾರುಗಳು ಯಾವುವು ಅದಾವು, ಮುಖ್ಯವಾಗಿ ಬರ್ತಕ್ಕಂಥದ್ದಂದರೆ ನಾಯಿ ಇರ್ಬೋದು, ದನ ಇರ್ಬೋದು, ಕುರಿ ಇರ್ಬೋದು, ಹಂದಿ, ಆಮೇಲೆ ಕುರಿ, ಕೋಳಿ, ಇವೆಲ್ಲನೂ ಅದು ನೀವು ಮಾಹಿತಿ ಕೊಡಬೇಕಾಗತ್ತೆ. ನಿಮ್ಮಲ್ಲಿ ಇದ್ದಂಥ ಪ್ರತಿಯೊಂದು ನಾಯಿನೂ ನೀವು ಕೊಡಬೇಕು. ಮತ್ತು ನಿಮ್ಮ ವೈಯಕ್ತಿಕ ಮಾಹಿತಿನೂ ಅವ್ರು ತೊಗೊಳ್ತಾರೆ. ನಿಮ್ಮ ವೈಯಕ್ತಿಕ ಅಂದರೆ ರೈತರು ಯಾವ ಥರ ಇದ್ದೀರಿ, ಎಷ್ಟು ಜಮೀನಿದೆ ನಿಮ್ಮದು, ಎಷ್ಟು ಜಮೀನಲ್ಲಿ ನೀವು ಉಳ್ತಿದ್ದೀರಿ, ಇದರಿಂದ ನಿಮ್ಗೆ ಮುಖ್ಯವಾಗಿ ನಿಮ್ಮಲ್ಲಿ ಯಾರು ಅದನ್ನು ಈ ಜಾನುವಾರುಗಳನ್ನು ನೋಡ್ಕೊಳ್ತಾ ಇದ್ದಾರಾ, ಈ ರೀತಿಯಾಗಿ ತಮ್ಮ ವೈಯಕ್ತಿಕ ಕೆಲವೊಂದು ಮಾಹಿತಿಗಳನ್ನು ಕೇಳ್ತಾರೆ. ಆ ಮಾಹಿತಿಗಳನ್ನು ಕೂಡ ನೀವು ಹಂಚ್ಕೊಳ್ಬೇಕಾಗತ್ತೆ. ಮತ್ತು ನಿಮ್ಮಲ್ಲಿ ಯಾವ ಇನ್ಕಮ್ ಗ್ರೂಪಲ್ಲಿ ಸೇರಿದ್ದೀರಿ ನೀವು, ಸ್ಮಾಲ್ ಅನಿಮಲ್ ಇನ್ಕಮ್, ಮಾರ್ಜಿನಲ್ ಇರ್ಬೋದು, ಮತ್ತೊಂದು ಇರ್ಬೋದು ಅಂತ ಹಿಂಗೆ ಮಾಹಿತಿನೇ ಕೇಳ್ತಾರೆ, ಅದನ್ನು ಕೂಡ ಕೊಡಬೇಕಾಗತ್ತೆ. ಎಲ್ಲ ಮಾಹಿತಿ ಕೊಟ್ಟರೆ ನಮಗೇನಾಗುತ್ತೆ ಅಂದರೆ, ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತಾಯಿದ್ದೀರಾ, ಕುರಿಗಳ ಸಂಖ್ಯೆ ಎಷ್ಟಿದೆ, ಜಾನುವಾರು ಸಂಖ್ಯೆ ಎಷ್ಟಿದೆ, ಹಾಲು ಉತ್ಪಾದನೆ ಎಷ್ಟಾಗುತ್ತೆ, ಹಾಲು ಉತ್ಪಾದನೆಯಲ್ಲಿ ಮಹಿಳೆಯರು ಎಷ್ಟು ಪ್ರಮಾಣದಲ್ಲಿ ಸೇರ್ಕೊಂಡಿದ್ದಾರೆ, ಅವರಿಂದ ಅವರಿಗೆ ನಾವು ಏನೇನು ಯೋಜನೆ ರೂಪಣೆ ಮಾಡಬೇಕು, ಮತ್ತು ಕುರಿಗಾರರಿಗೆ ಏನು ಯೋಜನೆಗಳು ಹಾಕೋಬೇಕು, ಇದನ್ನೆಲ್ಲ ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ದಯವಿಟ್ಟು ನಿಮ್ಮ ಮನೆಗೆ ಬರ್ತಕ್ಕಂಥ ನಮ್ಮ ಪಶುವೈದ್ಯಕೀಯ ಸಿಬ್ಬಂದಿ ಆಗಲಿ ಅಥವಾ ಈ ಜಾನುವಾರು ಗಣತಿ ಮಾಡ್ತಕ್ಕಂಥ ಕಾರ್ಯಕರ್ತರಾಗಲಿ ಪ್ರತಿಯೊಬ್ಬರಿಗೂ ನೀವು ಸೂಕ್ತವಾದ ಮಾಹಿತಿ ಕೊಡಬೇಕಾಗತ್ತೆ.
ಜಾನುವಾರು ಗಣತಿಯು ನಡೆಯುವ ಅವಧಿ ಹಾಗೂ ಮನೆಗೆ ಭೇಟಿ ನೀಡುವ ಸಮಯದಲ್ಲಿ ಸಾಕಣೆದಾರರು ಲಭ್ಯವಿಲ್ಲದಿದ್ದಲ್ಲಿ ಎಲ್ಲಿ ಭೇಟಿ ನೀಡಬೇಕು, ಇವೇ ಮೊದಲಾದ ವಿಷಯಗಳ ಕುರಿತಾಗಿ ತಜ್ಞರು ತಿಳಿಸಿದ್ದಾರೆ.
ಆಮೇಲೆ ಇದು 3 ತಿಂಗಳಿಂದ ಕಂಟಿನ್ಯೂಸ್ ನಡೆಯೋದ್ರಿಂದ ಯಾವುದಾದ್ರೂ ಮನೆಯಲ್ಲಿ ಬಿಟ್ಟು ಹೋಗಿದ್ದರೆ, ಯಾವುದಾದ್ರೂ ಊರಲ್ಲಿ ಬಿಟ್ಟು ಹೋಗಿದ್ದರೆ, ನೀವು ನಮ್ಮ ಪಶುವೈದ್ಯಕೀಯ ಸಿಬ್ಬಂದಿ ನಮ್ಮ ಪಶು ಆಸ್ಪತ್ರೆಯಲ್ಲಿದೆ ಅಲ್ಲಿ ಹೋಗಿ ನೀವು ದಾಖಲೆ ಮಾಡ್ಕೋಬೇಕು. ನಮ್ಮದಲ್ಲಿ ಈ ಜಾನುವಾರು ಗಣತಿ ಮಾಡಿಲ್ಲ, ನೀವು ಬಂದು ಅದನ್ನು ಗಣತಿ ಮಾಡಬೇಕು, ನಮ್ಮಲ್ಲಿ ಮಾಹಿತಿ ಇಷ್ಟೆಲ್ಲ ಇದೆ, ಇದನ್ನು ತೊಗೊಂಡು ಹೋಗ್ಬೇಕು ಅಂತ ನೀವು ಅವರಿಗೆ ಮಾಹಿತಿ ಕೊಡಬೇಕಾಗತ್ತೆ.
ಪ್ರತಿ 5 ವರ್ಷಗಳಿಗೊಮ್ಮೆ ನಡೆಸಲಾಗುವ ಜಾನುವಾರು ಗಣತಿಯಲ್ಲಿ ಸಾಕಲಾಗುತ್ತಿರುವ ತರಹೇವಾರಿ ಜಾನುವಾರುಗಳ ಬಗೆಗೆ ಹಾಗೂ ಸಾಕಾಣಿಕೆದಾರರ ಬಗ್ಗೆ ಕಲೆ ಹಾಕಲಾಗುವ ವಿವಿಧ ಮಾಹಿತಿಗಳ ಬಗ್ಗೆ ತಜ್ಞರು ವಿವರಿಸಿದ್ದಾರೆ.
ಇದು ಒಂದು ನಮ್ಮ ಈ ಜಾನುವಾರು ಗಣತಿಯಲ್ಲಿ ನಾವು ಕಳೆದ ಸಾಲ 5 ವರ್ಷದಿಂದ ಮಾಡಿದ ಜಾನುವಾರು ಗಣತಿ ಈಗ 2019ರಲ್ಲಿ ಮಾಡಿದ್ವಿ, ಈಗ ಹೊಳ್ಳೆ 2024ರಲ್ಲಿ ಮಾಡ್ತಾ ಇದ್ದೀವಿ. ಇದು ಪ್ರತಿ 5 ವರ್ಷಕ್ಕೊಮ್ಮೆ ನಡೀತಿದೆ. ಈ 5 ವರ್ಷ ನಡೀತಕ್ಕಂಥ ಗಣತಿಯನ್ನು ನಾವು ನಿಖರವಾಗಿ ಊಹಿಸಲಿಕ್ಕೆ ಮಾಡೋಕೆ ಇದು ಬಹಳ ಸಹಕಾರ ಆಗುತ್ತೆ. ಇದರಿಂದ ನಾವು ಹೊಸ ಹೊಸ ಯೋಜನೆಗಳನ್ನು ಕುರಿಗಾಗಲಿ, ದನಕ್ಕಾಗಲಿ ಅಥವಾ ಕೋಳಿಗಳಿಗಾಗಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ಜನರ ಒಂದು ಮಟ್ಟ ಎಷ್ಟು ಸುಧಾರಣೆ ಆಗಿದೆ ಈ ಜಾನುವಾರು ಗಣತಿಯಿಂದ, ಈ ಜಾನುವಾರುಗಳನ್ನು ಸಾಕೋಣದ್ರಿಂದ ಏನೇನು ಲಾಭ ಆಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ತಾವು ದಯವಿಟ್ಟು ತಮ್ಮ ಮನೆಗೆ ಬಂದಾಗ ತಮ್ಮ ಹೆಸರನ್ನು ನೋಂದಾಯಿಸಿ, ತಮ್ಮ ಮನೆಯಲ್ಲಿರ್ತಕ್ಕಂಥ ಜನ ಎಷ್ಟು ಜನ ಅದಾರ, ಅದರ ಮುಖ್ಯಸ್ಥರು ಯಾರು ಅದಾರ, ಯಾರು ಜಾನುವಾರುಗಳನ್ನ ಸಾಕಣೆ ಮಾಡ್ತಾ ಇದ್ದಾರ, ಈ ಎಲ್ಲ ವಿವರವಾದ ಒಂದು ಮಾಹಿತಿಯನ್ನು ಸಾಕಾಣಿಕೆದಾರರಿಗೆ, ಈ ಜಾನುವಾರು ಗಣತಿದಾರರಿಗೆ ನೀಡಲು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇದು ಗಣತಿ ಫೆಬ್ರವರಿವರೆಗೆ ನಡೀತಾ ಇದೆ. ಈಗಾಗಲೇ ನಮ್ಮಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನೀವು ಅದನ್ನು ಅವರಿಗೆ ಸಹಾಯ ಸಹಕಾರ ನೀಡಿರಿ ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ.
ಜಾನುವಾರು ಗಣತಿಯು ಸರ್ಕಾರವು ಪಶುಸಂಗೋಪನೆಗೆ ಸಂಬಂಧಿಸಿದ ವಿಶೇಷ ಯೋಜನೆಗಳನ್ನು ರೂಪಿಸುವಲ್ಲಿ ಹಾಗೂ ಪಶು ಸಾಕಣೆದಾರರಿಗೆ ತಲುಪಿಸುವಲ್ಲಿ ಸಹಕಾರಿಯಾಗಿದ್ದು, ಜಾನುವಾರುಗಳ ಸಾಕಣೆಯಲ್ಲಿ ತೊಡಗಿಸಿಕೊಂಡಿರುವವರು ಸಹಕರಿಸಬೇಕಾಗಿ ಮನವಿ ಮಾಡಲಾಗಿದೆ. ತೆಂಗು, ಅಡಕೆ, ವಿವಿಧ ತರಕಾರಿ ಬೆಳೆಗಳು ಹೀಗೆ ವಿವಿಧ ಬಗೆಯ ಕೃಷಿಯಿಂದ ಹಸಿರಾಗಿ ನಳನಳಿಸುತ್ತಾ ಪಶುಗಳ ಓಡಾಟದಿಂದ ಕಳೆಗಟ್ಟಿರುವ ಈ ಕೃಷಿ ಭೂಮಿ ಇರುವುದು ತುಮಕೂರಿನ ಮಾರುತಿಪುರದಲ್ಲಿ. ಈ ಫಲವತ್ತಾದ ಕೃಷಿಯ ಹಿಂದೆ ಶ್ರಮವಹಿಸಿ ದುಡಿಯುತ್ತಿರುವ ಪ್ರಗತಿಪರ ಕೃಷಿಕರೊಬ್ಬರಿದ್ದಾರೆ. ಈ ಪ್ರಗತಿಪರ ರೈತ ಬಾಂಧವರ ಹೆಸರು ವೀರಖ್ಯಾತರಾಯಪ್ಪ. ತಮ್ಮ 6 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಕೈಗೊಂಡಿದ್ದಾರೆ. ಯಾವೆಲ್ಲ ಬೆಳೆಗಳನ್ನು ಬೆಳೆಯುತ್ತಾರೆ, ಕೈಗೊಳ್ಳುವ ಮುನ್ನೆಚ್ಚರಿಕಾ ಕ್ರಮಗಳೇನು, ಅವರ ಮಾತುಗಳಲ್ಲೇ ಕೇಳಿ.
ನಮ್ಮದು 6 ಎಕರೆ ಜಮೀನಿದೆ. ಅದರೊಳಗೆ ಒಂದು 2 ಎಕರೆ ಅಡಿಕೆ ಗಿಡ ಹಾಕಿದ್ದೀವಿ, ಒಂದು 150 ತೆಂಗಿನ ಗಿಡ ಹಾಕಿದ್ದೀವಿ. ಬೇರೆ ಇನ್ನು ಹತ್ತಿ ಬೆಳೀತಿದ್ವಿ, ಈ ಸಲ ಹತ್ತಿ ಮಾಡಿಲ್ಲ. ಒಂದು ಸಲ ಅದೇ ಕೃಷಿ ಇದರ ಕಡೆಯಿಂದಲೇ ಎಲ್ಲ ತರಕಾರಿ ಬೀಜ ಕೊಡ್ತಿದ್ವಿ. ಈ ಸಲನೂ ಸ್ವಲ್ಪ ಇದು ಹಾಕಿದ್ದೀವಿ, ಇದು ಹೀರೆ ಹಾಕಿದ್ದೀವಿ. ಇದೆಲ್ಲ ನುಗ್ಗೆ ಬೆಳೀತಿದ್ವಿ. ಇದನ್ನೆಲ್ಲ ಮಾಡ್ಕೊಂಡು ಇಲ್ಲೇ ಹೊಲದ ಹತ್ರ ಹಸುಗಳು ಕಟ್ಕೊಂಡು ನಾವು ಹೊಲದ ಹತ್ರನೇ ಇದ್ದೀವಿ. 2 ವರ್ಷ ಆಯ್ತು ತೆಂಗಿಕ್ಕಿ. ಅದ ಜಮೀನು ಜಾಸ್ತಿ ಇರೋದ್ರಿಂದ ಲೇಬರ್ ಬಾಧೆ ಇರೋದಕ್ಕಾಗಿ ಏನೋ ಗಿಡ ಕಟ್ಟೋಣ ಅಂತ ಹೇಳ್ಬಿಟ್ಟು ನಾವು 1.5 ಎಕರೆಗೆ ತೆಂಗು ಇಕ್ಕಿದ್ವಿ, 2 ಎಕರೆಗೆ ಅಡಿಕೆ ಗಿಡ ಇಕ್ಕಿದ್ವಿ. ಸ್ವಲ್ಪ ಮೊದಲು ಹಳೇದೊಂದು 50 ತೆಂಗಿನ ಗಿಡ ಫಸಲು ಬಂದಿದೆ ಸರ್. ನಾವು ಫಸಲು ಇಲ್ಲಿ ಮರ ಹತ್ತಕ್ಕೆ ಜನ ಇಲ್ಲಿ ಅದು ಬಿದ್ದು ಎಲ್ಲ ಏಟ ಮಾಡ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾವು ಅವರೇ 10 ವರ್ಷದಿಂದಲೂ ತೆಂಗಿನ ಮರ ಎಳ್ನೀರು ಕೊಟ್ಬಿಡ್ತೀವಿ ಸರ್. ಒಂದು ಮರಕ್ಕೆ ಅಂದರೆ 1,500 ಕೊಡ್ತಾರೆ ಸರ್ ಒಂದು ಮರಕ್ಕೆ. ಒಂದು 65,000ದಿಂದ 70,000 ತನಕ ತೆಂಗಿನ ಗಿಡದಾಗ ಆದಾಯ ಬರುತ್ತೆ. ಅಡಿಕೆ ಇನ್ನೂ ಇದು ಎರಡನೇ ಫಸಲು ಸರ್. ಇದು ಎರಡನೇ ಸಲ, ಹಿಂದಿನ ಸಲ ಕೊಟ್ಟಿದ್ವಿ, ಈ ಸಲ ನಾವೇ ಮಾಡ್ತಾ ಇದ್ವಿ ಸರ್. ಅದೇ ಕಟಾವು ಮಾಡ್ಕೊಬಂದ್ಬಿಟ್ಟು ಎಲ್ಲ ಮಿಷಿನ್ಗೆ ಹಾಕ್ಸ್ಕೊಂಡ್ಬಂದು, ಇಲ್ಲಿ ಲೇಬರ್ ಸಿಗಲ್ಲ ಸುಲಿಯೋಕ್ಕೆ, ನಾವೇ ಮಿಷಿನ್ಗೆ ಹಾಕ್ಸ್ಕೊಂಡ್ಬಿಟ್ಟು ಇಲ್ಲಿ ನಾವೇ ಬೇಯಿಸಿ ಒಣಗಿಸಿ ಈ ಕಡೆ ಸರ್. ಅದು ಬೇಯಿಸಿ ಮಾರಿದ್ರೆ ಡೈರೆಕ್ಟು ಅದು ಆ ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆಯೋ ಅದು ನಮಗೆ ಸಿಗುತ್ತೆ. ಇವಾಗ ತಗೊಂಡು ಹೋದವರು ಅವ್ರಿಗೆ ಏನು ಎಲ್ಲಿ ಬೇಕು ಅಲ್ಲಿಗೆ ಅವ್ರು ಕೇಳೋದು. ನಮ್ಗೆ ಏನಂದ್ರೆ ನಡೆದಿದ್ದಕ್ಕೆ ಒಂದು ಸಲ ಕೊಟ್ವಿ, ಈಗ ಅವ್ರಿಗೆ ಒಳ್ಳೆ ಲಾಭ ಆಯಿತು. ಈಗ ನಾವೇ ಮಾಡಿದ್ರೆ ನಮಗೆ ಒಳ್ಳೆ ಲಾಭ ಸಿಗುತ್ತೆ
ವೀರಖ್ಯಾತ ರಾಯಪ್ಪನವರು ಹೈನುಗಾರಿಕೆಯನ್ನು ಕೂಡ ಕೈಗೊಂಡಿದ್ದಾರೆ. ಸಮಗ್ರ ಕೃಷಿಗೆ ಪೂರಕವಾಗಿ ಬಂದಿರುವ ಹೈನುಗಾರಿಕೆಯಿಂದಲೂ ಲಾಭ ಗಳಿಸುತ್ತಿದ್ದಾರೆ. ಕುರಿ, ಮೇಕೆ ಸಾಕಾಣಿಕೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರು ಹೇಳಿದ್ದು ಹೀಗೆ.
ಸರ್. ನಾವು ಇಲ್ಲೇ ಹತ್ರ ಇರೋದ್ರಿಂದ 5 ಹಸುಗಳ ಕಟ್ಕೊಂಡಿದ್ದೀವಿ ಸರ್. 4 ಕರುಗಳಿದ್ದಾವೆ, 9 ಇದ್ದಾವೆ. ಅದನ್ನು ನಾವು ಡೈಲಿ 30 ಲೀಟ್ರ್ ಹಾಲು ಹಾಕ್ತೀವಿ ಹೊಸಕೆರೆಗೆ. ಇಲ್ಲಿ ನಮ್ಮ ಊರಲ್ಲಿ ಡೈರಿ ಇಲ್ಲ, ಹೊಸಕೆರೆಗೆ ತಗೊಂಡು ಹೋಗ್ಬೇಕು. ಅದರಿಂದ ಡೈಲಿ 30 ಲೀಟ್ರ್ ಹಾಲು ಹಾಕ್ತೀವಿ, ಬೆಳಗ್ಗೆ 30, ಸಾಯಂಕಾಲ 30. ಹೊಲದಲ್ಲಿ ಎಲ್ಲ ನಾವೇ ಮೇವು ಬೆಳ್ಕೊಂತೀವಿ. ಮುಸ್ಕಿನ ಜೋಳ, ಸೀಮೆ ಹುಲ್ಲು ನಾವೇ ಬೆಳ್ಕೊಂಡು ನಾವೇ ಎಲ್ಲ ಮನೆಯವರೇ ಮಾಡ್ತಾ ಇದ್ವಿ ಸರ್. ಹಾಲಿನಿಂದ ಒಳ್ಳೆ ಆದಾಯ ಐತೆ ಸರ್. ನಾವು ಒಂದು 15 ದಿವಸಕ್ಕೆ ಸರ್ ಬೂಸದೆಲ್ಲ ಹೋಗ್ತಾ ಅಲ್ಲಿಗೆ 20-30 ಸಾವಿರ ಬಟವಾಡಿ ಬರ್ತದೆ ಸರ್. 10,000 ಹಸುಗಳಿಗೆ ಹಾಕ್ತೀವಿ, 20,000 ನಾವು ಬಳಸ್ತೀವಿ. ಸಗಣಿ ತೋಟಕ್ಕೆ ನಾವು ಸಲ ಪ್ರತಿ ಸಲ ತೋಟಕ್ಕೆ 15-20 ಲೋಡ್ ಗೊಬ್ಬರ ಕೊಟ್ಟು ಕಳ್ಸಿದ್ವಿ. ನಮ್ಮದೇ ಸ್ವಂತದ್ದೇನೆ ಒಂದು ವರ್ಷದ್ದೇನೆ 15 ಲೋಡ್ ಗೊಬ್ಬರ ಆಗಿತ್ತು ಸರ್ ಟ್ರ್ಯಾಕ್ಟರ್ ಲೋಡ್ನಾಗೆ. ಒಳ್ಳೆ ದುಡ್ಡು ಉಳೀತು ಸರ್ ನಮ್ಗೆ ಅದರಿಂದ.
ಕೃಷಿ ಕೇಂದ್ರ ಹಾಗೂ ತಜ್ಞರಿಂದ ಮಾಹಿತಿ ಪಡೆದು ತರಕಾರಿ ಬೆಳೆಗಳನ್ನು ಬೆಳೆದು ಯಶಸ್ವಿಯಾದ ವೀರಖ್ಯಾತಪ್ಪನವರು ಬೀಜೋತ್ಪಾದನೆಯನ್ನು ಕೂಡ ಕೈಗೊಳ್ಳುತ್ತಿದ್ದಾರೆ. ಕೃಷಿ ಮಾಹಿತಿಗಳು ರೈತ ಬಾಂಧವರಿಗೆ ಉಪಯೋಗಕಾರಿಯಾಗಿದ್ದು ಅದನ್ನು ಬಳಸಿಕೊಳ್ಳಬೇಕಾದ ಅವಶ್ಯಕತೆಯ ಬಗ್ಗೆ ವಿವರಿಸಿದ್ದಾರೆ.
ಸರ್ ನಾವು ತಿನ್ನೋಕ್ಕೆ ಆಹಾರಕ್ಕಾಗಿ ಬೇಸಿಗೆಯಲ್ಲೇ ಬೆಳಿತೀವಿ ಸರ್. ರಾಗಿ ಬೆಳಿತೀವಿ, ಕಡಲೆಕಾಯಿ ಬೆಳಿತೀವಿ. ರಾಗಿ ಅಂದರೆ ಬೇಸಿಗೆ ಮಳೆಗಾಲದಾಗ ಇರೋ ಲೇಬರ್ ಕಾಯ್ದು ಹಾಕಿ ಎಲ್ಲ ಕಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಬೇಸಿಗೆಗೆ ಒಂದು ಎಕರೆಗೆ ರಾಗಿ ಹಾಕ್ತೀವಿ. ಒಂದು 25 ಚೀಲ 30 ಚೀಲ ರಾಗಿ ಆಗುತ್ತೆ. ನಮಗೆ ಸಾಕಾಗೋಷ್ಟು ಇಟ್ಕೊಳ್ತೀವಿ, ಮಿಕ್ಕಿದ್ದು ಮಾರ್ಕೊಳ್ತೀವಿ. ಕಡಲೆಕಾಯಿ ಬೆಳಿತೀವಿ ಮಿಕ್ಕಿದ ಜಾಗದಾಗೆ. ಕೃಷಿ ಇಲಾಖೆಯಿಂದ ಬೀಜ ಕೊಡ್ತಾರೆ, ಅವರು ಬೆಂಡೆ ಬೀಜ, ಹೀರೆ ಬೀಜ ಇಂಥವೆಲ್ಲ ಅವ್ರಿಗೆ ಬೀಜ ಬೆಳ್ಕೊಡ್ತೀವಿ. ಸುಮಾರು ಅವಾಗ 3-4 ವರ್ಷದಿಂದ ಅವ್ರಿಗೆ ಬೀಜ ಬೆಳ್ಕೊಡ್ತಾ ಇದ್ದೀವಿ. ನಮ್ಮದು ಮನೆ ಸಂಸಾರಕ್ಕೆ ನಾವು ಬೆಳ್ಕೊಂಡು ಮಿಕ್ಕಿದ್ದಕ್ಕೆ ಅದು ಅವ್ರಿಗೆ ಬೀಜ ಬೆಳ್ಕೊಡ್ತಾ ಇದ್ದೀವಿ. ಮೇವನ್ನು ಸಿಗುತ್ತೆ ಸರ್. ಹಸುಗಳಿಗೆ ಮೇಯ್ನು ಒಣಮೇವು ಬೇಕು. ಬರೀ ಹಸೆ ಮೇವು ಹಾಕಿದ್ರೆ ಹಾಲು ಒಂದು ಡಿಗ್ರಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಒಣಮೇವು ಹಾಕ, ರಾಗಿದು ಕಡಲೆ ಒಣಮೇವು ಹಾಕೊಂತೀವಿ. ಅದು ನಮ್ಗೆ ಒಳ್ಳೆ ಡಿಗ್ರಿ ಬರ್ತಾವೆ ಹಾಲು, ಒಳ್ಳೆ ರೇಟ್ ಸಿಗುತ್ತೆ ಸರ್. ಇವಾಗೆಲ್ಲ ಮಿಷಿನ್ ಜೋಡಿಸಿದ್ದಾರೆ, ಒಳ್ಳೆ ರೇಟ್ ಸಿಗುತ್ತೆ. 35 ರೂಪಾಯಿ ವರೆಗೂ ರೇಟ್ ಸಿಗುತ್ತೆ ಸರ್ ನಮಗೆ. ಸರ್ ನಾವೊಂದು ಮಿನಿ ಟಿಲ್ಲರ್ ಇಟ್ಕೊಂಡಿದ್ದೀವಿ. ಮಿಕ್ಕಿದ್ದು ದೊಡ್ಡ ಬೇಸಾಯ ಇದ್ದಾಗ ಟ್ರ್ಯಾಕ್ಟರ್ನಲ್ಲಿ ಬಾಡಿಗೆ ಇಕ್ಕಿ ಹೊಡಿಸ್ತೀವಿ. ಇನ್ನು ಸಣ್ಣ ಪುಟ್ಟದಕ್ಕೆಲ್ಲ ಬೀಜ ಬಿತ್ತೋದಕ್ಕೂ ಎಲ್ಲಕ್ಕೂ ನಮ್ಮದು ಟಿಲ್ಲರ್ ಇದೆ, ಟಿಲ್ಲರಲ್ಲೇ ನಾವು ಬೇಸಾಯ ಮಾಡ್ಕೊಳ್ತೀವಿ. ತೋಟ ಎಲ್ಲ ಹೊಡೆಯೋದು ಎಲ್ಲಕ್ಕೂ ಎಮರ್ಜೆನ್ಸಿಗೆ ಸರ್. ನಾವು ತುಮಕೂರು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ತರಕಾರಿ ಬೀಜ ಅವರು ನಮ್ಗೊಂದ್ಸಲ ಭೇಟಿ ಆದ್ರು ಸರ್. ಅವರು ಅವಾಗ ನಮ್ಗೆ ಸ್ವಲ್ಪ ಬೆಂಡೆ ಕೊಟ್ಟಿದ್ರು. ಅದರಲ್ಲಿ ಸ್ವಲ್ಪ ಬೆಂಡೆ ಬೆಳೆದ್ವಿ ನಾವು. ಇನ್ನೊಂದ್ಸಲ ಅದಕ್ಕೆ ಅದರಿಂದ ನಮ್ಗೆ ಅನುಕೂಲ ಕಾಣ್ತು ಸರ್. ತಿರ್ಗಾ ಆಮೇಲೆ ಅವ್ರು ಹೀರೆ ಬೀಜ ಕೊಟ್ಟರು. ಅದರಿಂದ ನಮ್ಗೆ ಈ ಎಲ್ಲ ಬೇಸಾಯಕ್ಕಿಂತ ಅದು ನಮ್ಗೆ ಒಳ್ಳೆ ಬೆಳೆ, ಒಳ್ಳೆ ಆದಾಯ. ಅವ್ರಿಗೂ ನಮಗೂ ಅವ್ರಿಗೂ ಒಂದು ಬೀಜ ಬೆಳ್ಕೊಟ್ವಿ. ವರ್ಷಕ್ಕೆ ಅಂದಕ್ಕೆ ಒಂದು 3 ಲಕ್ಷವರೆಗೂ ನಾವು ಆ ಕಡೆಯಿಂದ ಆದಾಯ ತಗೊಂಡಿದ್ದೀವಿ. ಕೃಷಿ ಇಲಾಖೆಯಿಂದ ನಮ್ಗೆ ತೃಪ್ತಿ. ಅದರಿಂದ ನಾವು ಭಾಳಷ್ಟು ದಿನ ಚೆನ್ನಾಗಿ ನಾವು ಅದರಿಂದಲೇ ಇವತ್ತಿನವರೆಗೂ ನಾವು ಅದನ್ನ ಬೆಳಿಬೇಕು ಅಂತಲೇ ಪಕ್ಕ ಕೇಳಿ ಸರ್. ನಾವು ಪಕ್ಕ ಹಳ್ಳಿಯವ್ರಿಗೆಲ್ಲ ಹೇಳಿ ತಿಳಿಸ್ಕೊಡ್ತೀವಿ, ಬರ್ರಿ ತುಮಕೂರು ಹೋಗೋಣ. ಒಂದು ಅವರು ಫಂಕ್ಷನ್ ಮಾಡಿದಾಗೆಲ್ಲ ನಾನೇ ಟೆಂಪೋ ಬಾಡಿಗೆ ಕೊಟ್ಟು ರೈತರನ್ನ ಕರ್ಕೊಂಡು ಹೋಗ್ತೀವಿ.
ಸಮಗ್ರ ಬೆಳೆಯು ಜೀವನಕ್ಕೆ ಸುಸ್ಥಿರತೆಯನ್ನು ಒದಗಿಸುತ್ತದೆ ಎನ್ನುವ ವೀರಖ್ಯಾತಪ್ಪನವರು ಮನೆ ಮಂದಿಯವರ ಜೊತೆಯಾಗಿ ದುಡಿಯುತ್ತಾ ಬೇಸಾಯದಲ್ಲಿ ತೃಪ್ತಿ ಕಾಣುತ್ತಿದ್ದಾರೆ. ತಲತಲಾಂತರದಿಂದ ಬಂದಿರುವ ಕೃಷಿಯನ್ನು ಎಂದಿಗೂ ಮುಂದುವರೆಸಿಕೊಂಡೇ ಹೋಗುತ್ತೇನೆ ಎನ್ನುತ್ತಾ ಇತರ ರೈತ ಬಾಂಧವರಿಗೆ ಮಾದರಿ ಎನಿಸಿದ್ದಾರೆ. ಕೃಷಿ ಕಾರ್ಯವು ಸಫಲವಾಗಬೇಕಾದಲ್ಲಿ ಪಾತ್ರ ವಹಿಸುವ ಮಹತ್ತರ ಅಂಶಗಳು ಹಲವು. ಅವುಗಳಲ್ಲಿ ಮೊದಲ ಸಾಲಿನಲ್ಲಿರುವುದೇ ಮಣ್ಣು. ಅವೈಜ್ಞಾನಿಕ ಹಾಗೂ ರಾಸಾಯನಿಕ ಕೃಷಿ ಕಾರ್ಯಗಳು ಮಣ್ಣಿನ ಆರೋಗ್ಯಕ್ಕೆ ಮಾರಕ. ಅಂತೆ ಅನಾವಶ್ಯಕ ಪೋಷಕಾಂಶಗಳನ್ನು ಪೂರೈಸಲಾಗದು. ಈ ನಿಟ್ಟಿನಲ್ಲಿ ಮಣ್ಣು ಪರೀಕ್ಷೆ ಬಹಳ ಮುಖ್ಯವಾಗಿದ್ದು, ಈ ಕುರಿತು ತಜ್ಞರು ತಿಳಿಸಿಕೊಟ್ಟಿದ್ದಾರೆ. ರೈತ ಬಾಂಧವರಲ್ಲಿ ಮಣ್ಣಿನ ಗುಣಮಟ್ಟ ಕಾಯ್ದುಕೊಳ್ಳುವ ಸಲುವಾಗಿ ಸರ್ಕಾರದಿಂದ ಮಣ್ಣು ಪರೀಕ್ಷೆ ಅಭಿಯಾನವನ್ನು ನಡೆಸಿಕೊಂಡು ಬರಲಾಗುತ್ತಿದ್ದು, ಮಣ್ಣು ಕಾರ್ಡ್ ವಿತರಿಸಲಾಗುತ್ತಿದೆ. ಈ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿ ನೀಡಿದ್ದು ಹೀಗೆ.
ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಇವತ್ತಿನ ದಿವಸ ಮಣ್ಣು ಪರೀಕ್ಷೆ ಅಂತಕ್ಕಂಥದ್ದು ಎಲ್ಲ ರೈತರು ಮಾಡಿಸ್ಬೇಕು. ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಬಿಟ್ಟು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ರಸಗೊಬ್ಬರಗಳನ್ನು ನಿರ್ವಹಣೆಯನ್ನು ಮಾಡೋದ್ರಿಂದ ಖರ್ಚನ್ನು ಕಡಿಮೆ ಮಾಡಿ ಆದಾಯವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ದೃಷ್ಟಿಯಿಂದ ಭಾರತ ಸರ್ಕಾರದವರು ಮಣ್ಣು ಅಭಿಯಾನ ಕಾರ್ಯಕ್ರಮವನ್ನು 2016ರಿಂದ ಮಾಡ್ತಾ ಬಂದಿದ್ದಾರೆ. ಈ ಮಣ್ಣು ಪರೀಕ್ಷಾ ಅಭಿಯಾನ ಅಂತಂದರೆ ಪ್ರತಿಯೊಂದು ರೈತರ ಹೊಲದಲ್ಲಿ ರೈತರ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡು ಮಣ್ಣು ಪರೀಕ್ಷೆಯನ್ನು ಮಾಡಿ ಮಣ್ಣು ಆರೋಗ್ಯದ ಕಾರ್ಡುಗಳನ್ನು ಪ್ರತಿಯೊಬ್ಬ ರೈತರಿಗೆ ಹಂಚಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಣ್ಣು ಆರೋಗ್ಯ ಅಭಿಯಾನ ಅಂತಕ್ಕಂಥ ಕಾರ್ಯಕ್ರಮವನ್ನು ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿಯೂ ಈಗ ಆಲ್ರೆಡಿ ಪ್ರಾರಂಭವನ್ನು ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈಗ 78 ಲಕ್ಷ ರೈತರು ಇದ್ದಾರೆ. 78 ಲಕ್ಷ ರೈತರು ಇದ್ದು 21 ಲಕ್ಷ ಸರ್ವೆ ನಂಬರ್ಗಳಿದ್ದಾವೆ. 21 ಲಕ್ಷ ಸರ್ವೆ ನಂಬರ್ಗಳಿಂದ ನಾವು ಮಣ್ಣು ಮಾದರಿಗಳನ್ನು ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ.
ಮಣ್ಣು ಪರೀಕ್ಷೆ ಕೈಗೊಳ್ಳಲು ಮಣ್ಣು ಮಾದರಿಯನ್ನು ಸಂಗ್ರಹಿಸಬೇಕು. ಮಣ್ಣಿನ ಮಾದರಿಯನ್ನು ಸಂಗ್ರಹ ಮಾಡುವುದು ಹೇಗೆ, ಆ ಸಮಯದಲ್ಲಿ ಕೈಗೊಳ್ಳಬೇಕಾದ ಎಚ್ಚರಿಕೆಯ ಕ್ರಮವೇನು, ತಜ್ಞರನ್ನೇ ಕೇಳೋಣ ಬನ್ನಿ.
ಈ ಮಣ್ಣು ಮಾದರಿಯ ಸಂಗ್ರಹಣೆಯನ್ನು ನಾವು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಅಥವಾ ಬೆಳೆ ಕಟಾವಾದ ನಂತರ ಅಥವಾ ಒಂದು ತೋಟಗಾರಿಕೆ ಬೆಳೆಗಳಿದ್ದಲ್ಲಿ ಸಾಲುಗಳ ಮಧ್ಯಭಾಗದಲ್ಲಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ. ಮಣ್ಣು ಮಾದರಿಯನ್ನು ನಾವು ಸಂಗ್ರಹಣೆಯನ್ನು ಮಾಡುವಾಗ ನಾವು ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ಇಟ್ಕೋಬೇಕಾಗತ್ತೆ. ಈಗ ಕಟಾವಾದ ನಂತರ ನಾವು ಸಾಮಾನ್ಯವಾಗಿ ಈ ಮರದ ಹತ್ತಿರ ಆಗಲಿ, ಬಾವಿ ಹತ್ತಿರ ಆಗಲಿ, ಬಂಡುಗಳ ಹತ್ತಿರ ಆಗಲಿ, ಅಥವಾ ಒಂದು ಚರಂಡಿಯ ಹತ್ತಿರ ಆಗಲಿ, ಅಥವಾ ಕಾಲುವೆಗಳ ಹತ್ತಿರ ಆಗಲಿ, ಅಥವಾ ಒಂದು ನೆರಳಿರ್ತಕ್ಕಂಥ ಪ್ರದೇಶ ಆಗಲಿ, ಒಂದು ಮರದ ಹತ್ತಿರದಾಗಲಿ, ಇಂಥ ಎಲ್ಲ ಜಾಗಗಳನ್ನು ಹೊರತುಪಡಿಸಿ ನಾವು ಮಣ್ಣು ಮಾದರಿಗಳನ್ನು ನಾವು ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಒಂದು ಕರ್ನಾಟಕ ಸರ್ಕಾರದ ಒಂದು ಅಥವಾ ಭಾರತ ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ಒಂದು ಎಕರೆನಲ್ಲಿ 5 ಜಾಗದಲ್ಲಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಣೆಯನ್ನು ಮಾಡಬೇಕು. ಒಂದು 4 ಮೂಲೆಗಳಲ್ಲಿ ಹಾಗೂ ಜಮೀನಿನ ಮಧ್ಯಭಾಗದಲ್ಲಿ ವಿ ಆಕಾರದಲ್ಲಿ ಅರ್ಧ ಅಡಿ ಅಥವಾ 15 ಸೆಂಟಿಮೀಟರ್ ಆಳದಲ್ಲಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ. ಈ ರೀತಿ 5 ಜಾಗದಲ್ಲಿ ಮಣ್ಣು ಸಂಗ್ರಹಣೆಯನ್ನು ವಿ ಆಕಾರದಲ್ಲಿ ಅಥವಾ ಯು ಆಕಾರದಲ್ಲಿ 15 ಸೆಂಟಿಮೀಟರ್ ಆಳದವರೆಗೆ ಮಣ್ಣನ್ನು ಸಂಗ್ರಹಣೆಯನ್ನು ಮಾಡಿಬಿಟ್ಟು ಅದನ್ನು ಒಂದು ಬಕೆಟ್ನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡಿಬಿಟ್ಟು ಒಂದು ಕ್ವಾರ್ಟರ್ ಟೆಕ್ನಿಕ್ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಆಕಾರದಲ್ಲಿ ಮಾಡಿಬಿಟ್ಟು ನಾವು ಅದನ್ನು ಆದಷ್ಟು ಒಂದು 4ರಿಂದ 5 kg ಇರ್ತಕ್ಕಂಥದ್ದನ್ನ ಅರ್ಧ kg ಮಣ್ಣಿಗೆ ಬರ್ತಕ್ಕಂಥದ್ದನ್ನ ಮಾಡಬೇಕಾಗುತ್ತೆ. ಈ ರೀತಿ ಮಣ್ಣು ಮಾದರಿಯನ್ನು ನಾವು ಪ್ರತಿಯೊಂದು ಸರ್ವೆ ನಂಬರಿಂದ ಕಲೆಕ್ಷನನ್ನು ಮಾಡಿಕೊಂಡು ಹತ್ತಿರದಲ್ಲಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯಗಳಿರ್ಬೋದು ಅಥವಾ ಮಣ್ಣು ಆರೋಗ್ಯ ಜಿಲ್ಲಾ ಮಟ್ಟದಲ್ಲಿ ಮಣ್ಣು ಆರೋಗ್ಯ ಕೇಂದ್ರಗಳಿರ್ಬೋದು, ಇವುಗಳಿಗೆ ಕೊಟ್ಬಿಟ್ಟು ಅದನ್ನು ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಮಣ್ಣು ಆರೋಗ್ಯ ಕೇಂದ್ರಗಳಲ್ಲಿ 12 ಪ್ಯಾರಾಮೀಟರ್ಗಳನ್ನು ಪರೀಕ್ಷೆಯನ್ನು ಮಾಡಲಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಮಣ್ಣಿನ ರಸಸಾರ, ಮಣ್ಣಿನ ಲವಣಾಂಶ, ಮಣ್ಣಿನಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಆಗಿರ್ಬೋದು, ಸಾರಜನಕ, ರಂಜಕ, ಪೊಟ್ಯಾಶು, ಗಂಧಕ, ಜಿಂಕು, ಐರನ್ನು, ಕಾಪರು, ಮ್ಯಾಂಗನೀಸು, ಬೋರಾನು ಅಂತಕ್ಕಂಥ ಅನೇಕ ಪೋಷಕಾಂಶಗಳನ್ನು ಪರೀಕ್ಷೆಯನ್ನು ಮಾಡಿಬಿಟ್ಟು ನಂತರ ಆ ಒಂದು ಮಣ್ಣಿನಲ್ಲಿ ಆ ಒಂದು ಪೋಷಕಾಂಶ ಕಡಿಮೆ ಇದೆಯಾ, ಸಮಮಟ್ಟದಲ್ಲಿದೆಯಾ ಅಥವಾ ಹೆಚ್ಚಿನ ಮಟ್ಟದಲ್ಲಿದೆಯಾ ಅಂತಕ್ಕಂಥದ್ದನ್ನ ನಾವು ನಿರ್ದಿಷ್ಟವಾಗಿ ತಿಳಿಸ್ಬಿಟ್ಟು, ಕಡಿಮೆ ಇದ್ದರೆ ಎಷ್ಟು ಗೊಬ್ಬರ, ಯಾವ ಒಂದು ಬೆಳೆಗಳಿಗೆ ಎಷ್ಟು ಗೊಬ್ಬರವನ್ನು ಹೆಚ್ಚಾಗಿ ಹಾಕಬೇಕು, ಹೆಚ್ಚಾಗಿ ಪೋಷಕಾಂಶ ಭೂಮಿಯಲ್ಲಿದ್ದರೆ ಎಷ್ಟು ಗೊಬ್ಬರಗಳನ್ನು ಕಡಿಮೆ ಹಾಕಬೇಕು ಅಂತಕ್ಕಂಥದ್ದನ್ನ ನಿರ್ದಿಷ್ಟವಾಗಿ ಬೆಳೆವಾರು ನಾವು ಬೆಳೆವಾರು ಯೂರಿಯಾ, DAP, MOPಯನ್ನು ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಎಷ್ಟು ಕೊಡಬೇಕು ಅಂತಕ್ಕಂಥದ್ದನ್ನ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ.
ಮಣ್ಣಿನ ಪರೀಕ್ಷೆಯ ಉಪಯೋಗಗಳೇನು, ಮಣ್ಣು ಆರೈಕೆ ಕಾರ್ಡ್ ಹೇಗೆ ಸಹಕಾರಿಯಾಗಿದೆ, ಕೃಷಿ ಭೂಮಿ ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಇವು ಹೇಗೆ ಪರಿಹಾರ ಒದಗಿಸುತ್ತದೆ ಎಂಬ ಹಲವಾರು ಪ್ರಶ್ನೆಗಳಿಗೆ ತಜ್ಞರು ಉತ್ತರಿಸಿದ್ದಾರೆ.
ಅದೇ ರೀತಿ ಮಣ್ಣಿನಲ್ಲಿ ಯಾವ ಸಮಸ್ಯೆ ಇದೆ, ಮಣ್ಣಿನಲ್ಲಿ ಸೌಳಿದೆಯಾ ಅಥವಾ ಕ್ಷಾರ ಇದೆಯಾ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ. ಮಣ್ಣು ಹುಳಿಯಾಗಿದ್ದರೆ ಲೈಮ್ ಅಂತಕ್ಕಂಥದ್ದನ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅದೇ ರೀತಿ ಮಣ್ಣು ಕ್ಷಾರವಾಗಿದ್ದರೆ ಜಿಪ್ಸಮನ್ನು ಉಪಯೋಗವನ್ನು ಮಾಡಿಬಿಟ್ಟು ಸಮಸ್ಯೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಈ ಎಲ್ಲ ಸೂಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಮಣ್ಣು ಆರೋಗ್ಯ ಕಾರ್ಡ್ಗಳಲ್ಲಿ ನಾವು ಸೂಕ್ಷ್ಮವಾಗಿ ನಮೂದಿಸಿ ರೈತರಿಗೆ ಅನುಕೂಲವಾಗುವಂತೆ Kannada ಭಾಷೆಯಲ್ಲೇ ಅವರಿಗೆ ಮಣ್ಣು ಆರೋಗ್ಯ ಕಾರ್ಡ್ಗಳನ್ನು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 35 ಲಕ್ಷಕ್ಕೂ ಹೆಚ್ಚು ಮಣ್ಣು ಆರೋಗ್ಯ ಕಾರ್ಡ್ಗಳನ್ನು ರೈತರಿಗೆ ಈಗ ಆಲ್ರೆಡಿ ತಲುಪಿಸಿ, ಮುಂದಿನ ದಿವಸಗಳಲ್ಲಿ ಯಾರ ಹತ್ರ ಮಣ್ಣಿನ ಕಾರ್ಡ್ ಇರುತ್ತೋ ಅಂಥವರಿಗೆ ಬೀಜ, ಗೊಬ್ಬರ, ಔಷಧಿಗಳನ್ನು ಕೊಡಬೇಕು. ಎಷ್ಟು ಆ ಒಂದು ಮಣ್ಣಿನ ಆರೋಗ್ಯ ಕಾರ್ಡ್ನಲ್ಲಿ ಯಾವ ಯಾವ ಗೊಬ್ಬರಗಳನ್ನು ಕೊಡಬೇಕಂತ ಇರುತ್ತೋ ಅಷ್ಟೇ ಗೊಬ್ಬರಗಳನ್ನು ಆ ಬೆಳೆಗಳಿಗೆ ನೀಡಲಾಗುತ್ತೆ. ಹೆಚ್ಚು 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 ಗೊಬ್ಬರಗಳನ್ನು ನೀಡಲಿಕ್ಕೆ ಬರೋದಿಲ್ಲ. ಯಾಕಂತಂದರೆ ಈಗ ರೈತರು ಒಂದು ಸುಮ್ಮನೆ ಒಂದು ಗೊಬ್ಬರವನ್ನು ಒಂದು ಅಂದಾಜಿನ ಮೇಲೆ ಹಾಕ್ತಾ ಇದ್ದಾರೆ. ಇದು ಆಗಬಾರ್ದು. ಈ ಥರ ಹಾಕೋದ್ರಿಂದ ಪರಿಸರ ಹಾಳಾಗುತ್ತೆ, ಮಣ್ಣು, ನೀರು, ಗಾಳಿ ಎಲ್ಲವೂ ಕೂಡ ಒಂದು ಮಾಲಿನ್ಯತೆ ಆಗಿರೋದ್ರಿಂದ ಈ ಒಂದು ಸಮಸ್ಯೆಯನ್ನು ಅರಿತಕ್ಕಂಥ ಸರ್ಕಾರ ಈ ಮಣ್ಣು ಆರೋಗ್ಯ ಚೀಟಿಯನ್ನು ಪ್ರತಿಯೊಬ್ಬ ರೈತರಿಗೂ ಕೂಡ 2025ರಷ್ಟೊತ್ತಿಗೆ ಎಲ್ಲ ರೈತ ವರ್ಗದವರಿಗೆ ಕೊಟ್ಬಿಟ್ಟು ಮುಂದಿನ ದಿವಸಗಳಲ್ಲಿ ಕೃಷಿ ಪರಿಕರಗಳನ್ನು ಮಣ್ಣು ಆರೋಗ್ಯ ಚೀಟಿಯಲ್ಲಿ ಏನು ನಮೂದಿಸಿರ್ತಾರೋ ಅಂತಹ ಒಂದು ಪ್ರಮಾಣದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಗೊಬ್ಬರಗಳನ್ನು, ಬೀಜಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಣ್ಣು ಆರೋಗ್ಯ ಅಭಿಯಾನದಲ್ಲಿ ಮಾಡಿದ್ದಾರೆ. ಈ ಒಂದು ಮಣ್ಣು ಆರೋಗ್ಯದ ಅಭಿಯಾನವನ್ನು ನಾವು ಮಣ್ಣು ಆರೋಗ್ಯದ ಅಭಿಯಾನದ ಒಂದು ಪೋರ್ಟಲಲ್ಲಿಯೂ ಕೂಡ ಸಾಯಿಲ್ ಹೆಲ್ತ್ ಪೋರ್ಟಲ್ ಅಂತ ಇದೆ. ಅಲ್ಲಿ ನಮ್ಮ ಸರ್ವೆ ನಂಬರ್ ಆಗಲಿ ಅಥವಾ ಆಧಾರ್ ನಂಬರಲ್ಲಾಗಲಿ ಅದನ್ನ ನಮೂನೆಯನ್ನು ಮಾಡಿದರೆ ನಮ್ಮ ಜಮೀನು ಎಷ್ಟಿದೆ, ದಿನ್ನೆಹೊಲ ಎಷ್ಟಿದೆ, ಈ ನೀರಾವರಿ ಎಷ್ಟಿದೆ, ಯಾವ ರೀತಿ ನಮ್ಮ ಮಣ್ಣಿನ ಆರೋಗ್ಯ ಚೆನ್ನಾಗಿದೆ, ಫಲವತ್ತಾಗಿದೆಯಾ ಫಲವತ್ತಾಗಿಲ್ವಾ ಅಂತಕ್ಕಂಥ ಮಾಹಿತಿಯ ಮೇಲೆ ಯಾವ ಒಂದು ಬೆಳೆಗಳಿಗೆ ಎಷ್ಟು ಗೊಬ್ಬರವನ್ನು ಹಾಕಬೇಕು ಅಂತಕ್ಕಂಥ ನಿಖರವಾಗಿರ್ತಕ್ಕಂಥ ಮಾಹಿತಿ ಕೊಡೋದ್ರಿಂದ ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ಗೊಬ್ಬರವನ್ನು ಹಾಕ್ತಕ್ಕಂಥದ್ದನ್ನ ಕಡಿಮೆ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಆದಾಯ ಹೆಚ್ಚಾಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಭಾರತ ಸರ್ಕಾರದವರು ಹಾಗೂ ಕರ್ನಾಟಕ ಸರ್ಕಾರದವರು ಮಾಡ್ತಾ ಬಂದಿದ್ದಾರೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬ ರೈತರು ಕೂಡ ತಗೋಬೇಕು. ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಗೊಬ್ಬರಗಳಿಗೆ ಆಗ್ತಕ್ಕಂಥ ಖರ್ಚನ್ನು ಕಡಿಮೆ ಮಾಡಿ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಂಡು ಹೆಚ್ಚು ಹೆಚ್ಚು ಇಳುವರಿಯನ್ನು ಪಡೆದುಕೊಂಡು ಹೆಚ್ಚು ಲಾಭದಾಯಕವಾಗಿ ಕೃಷಿಯನ್ನು ಉದ್ಯಮವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ರೈತರನ್ನು ವಿನಂತಿಸಿಕೊಳ್ಳುತ್ತೇನೆ.
ಹೀಗೆ ತಜ್ಞರು ತಿಳಿಸಿದಂತೆ ಮಣ್ಣು ಪರೀಕ್ಷೆಯನ್ನು ಕೈಗೊಳ್ಳುವುದು ಹಲವಾರು ರೀತಿಯಲ್ಲಿ ಸಹಕಾರಿಯಾಗಿದ್ದು, ತಜ್ಞರ ಸಲಹೆಗಳನ್ನು ಅನುಸರಿಸಿ ಮಣ್ಣಿನ ಕಾಳಜಿ ವಹಿಸುವುದರಿಂದ ರೈತ ಬಾಂಧವರು ಉತ್ತಮ ಫಸಲನ್ನು ಪಡೆಯಬಹುದು.
ಇತ್ತೀಚಿನ ದಿನಗಳಲ್ಲಿ ಕೃಷಿಯನ್ನು ತ್ಯಜಿಸಿ ಇತರ ಕೆಲಸಗಳತ್ತ ಮುಖ ಮಾಡುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಆದರೆ ಇದಕ್ಕೆ ಅಪವಾದವೆಂಬಂತೆ ಇಲ್ಲೊಂದು ಕುಟುಂಬ ತಲತಲಾಂತರಗಳಿಂದ ಕೃಷಿಯನ್ನೇ ನೆಚ್ಚಿಕೊಂಡು ಬದುಕುತ್ತಿದ್ದು, ಇಂದಿಗೂ ಕುಟುಂಬದ ವಿವಿಧ ಸದಸ್ಯರು ಕೃಷಿಯನ್ನೇ ಕೈಗೊಂಡಿದ್ದಾರೆ. ಈ ಮಾದರಿ ಕೃಷಿಕ ಕುಟುಂಬದ ಕೃಷಿ ಅನುಭವಗಳನ್ನು ತಿಳಿದುಕೊಳ್ಳೋಣ. ಈ ಪ್ರಗತಿಪರ ಕೃಷಿಕರು ತುಮಕೂರು ಜಿಲ್ಲೆಯ ಹರಿಯೂರು ತಾಲೂಕಿನವರು. ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ನೀಡಿದ್ದು ಇದು ಹೆಚ್ಚು ಅನುಕೂಲಕರವಾಗಿ ಒದಗಿ ಬಂದಿದೆ ಎಂದು ಇವರು ಹರ್ಷ ವ್ಯಕ್ತಪಡಿಸುತ್ತಾ ಈ ಕುರಿತು ಮಾಹಿತಿ ನೀಡಿದವರು ಈ ಪ್ರಗತಿಪರ ಕೃಷಿಕ ಕುಟುಂಬದ ಸದಸ್ಯರಾದ ಕೆ. ವೀರೇಂದ್ರ ಬಾಬು ಅವರು.
ನಾವೆಲ್ಲರೂ ಸಾವಯವ ಕೃಷಿಗೆ ಹೆಚ್ಚು ಒತ್ತನ್ನು ನೀಡ್ತಾ ಇದ್ದೀವಿ. ಸಾವಯವ ಕೃಷಿ ಅಂದರೆ ನಮ್ಮ ಸರೌಂಡಿಂಗ್ಸಲ್ಲಿ ಸಿಗುವಂತಹ ವಸ್ತುಗಳನ್ನೇ ಬಳಸಿ ವ್ಯವಸಾಯವನ್ನು ಮಾಡೋದು. ಅದರಲ್ಲಿ ಮುಖ್ಯವಾಗಿ ಈ ಗೋಕುಕ್ರಾಮೃತ, ಜೀವಾಮೃತ, ಮೀನಾಮೃತ ಈ ರೀತಿಯಾಗಿ ಗೋವು ಆಧಾರಿತ ಕೃಷಿಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ವಾರಕ್ಕೆ ಒಂದು ಬಾರಿ ಜೀವಾಮೃತವನ್ನಾಗಲಿ ಅಥವಾ ಗೋಕುಕ್ರಾಮೃತವನ್ನಾಗಲಿ ನೀಡ್ತಾ ಇದ್ದೀವಿ. ನಮಗೆ ಸಾಮಾನ್ಯ ನಮ್ಮ ತೋಟದಲ್ಲಿ ತೆಂಗು ಮತ್ತು ಅಡಿಕೆ ಪ್ರಧಾನ ಕೃಷಿಗಳು. ಅದರಲ್ಲಿ ಈಗ ಸಾವಯವ ಕೃಷಿಯಲ್ಲಿ ಮೆಣಸು, ಏಲಕ್ಕಿ, ಲವಂಗ ಈ ರೀತಿಯಾಗಿ ಉಪ ಬೆಳೆಗಳನ್ನಾಗಿ ಈಗ ನಾಟಿ ಮಾಡಿದ್ದೀವಿ. ಈಗ ಸಾವಯವ ಕೃಷಿಯಲ್ಲಿ ನಾವು ಏನೇನು ಬಳಸ್ಬೋದು ಅಂದರೆ ಸಾಮಾನ್ಯವಾಗಿ ಗೋಕುಕಾಮೃತ. ಈ ಗೋಕುಕಾಮೃತವನ್ನು ನಾವು ಮಜ್ಜಿಗೆ, ಬೆಲ್ಲ ಮತ್ತು ದೇಸಿ ಹಸುವಿನ ಮಜ್ಜಿಗೆಯನ್ನು ಬಳಸ್ಕೊಂಡು ನಾವು ಮಾಡಬಹುದಾದಂಥ ಒಂದು ಔಷಧಿಯಾಗಿದೆ. ಇದರಿಂದ ಹಲವಾರು ಸೂಕ್ಷ್ಮ ಜೀವಿಗಳು ಭೂಮಿಯಲ್ಲೇ ತಂತಾನೆ ಉತ್ಪತ್ತಿಯಾಗಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಅದೇ ರೀತಿ ಜೀವಾಮೃತ, ಇದು ಮಣ್ಣಿಗೆ ಅತಿ ಹೆಚ್ಚು ಒಂದು ಪೋಷಕಾಂಶವನ್ನು ಕೊಡುವಂಥ ಒಂದು ದ್ರವ ಅಮೃತವಾಗಿದೆ. ಇದನ್ನು ನಾವು 20 kg ಸಗಣಿ, 20 kg ಗಂಜಲ, 2 kg ಬೆಲ್ಲ ಮತ್ತು 2 kg ದ್ವಿದಳ ಧಾನ್ಯದ ಹಿಟ್ಟು ಹಾಗೂ ಬದಿನ ಮೇಲಿನ ಒಂದು ಇಡೀ ಮಣ್ಣನ್ನು ಹಾಕಿ ಕಂಟಿನ್ಯೂಸ್ 7 ದಿನಗಳ ಕಾಲ ಅದನ್ನು ರೊಟೇಟ್ ಮಾಡ್ತಾ ನಾವು ತಯಾರಿಸ್ಬೋದಾಗಿದೆ. ಇದರಿಂದ ಏನಾಗುತ್ತೆ ಅಂದರೆ ಮಣ್ಣಿನಲ್ಲೇ ಸೂಕ್ಷ್ಮಾಣುಜೀವಿಗಳು ಉತ್ಪತ್ತಿ ಆಗ್ತವೆ. ನಾವು ಹೊರಗಿನಿಂದ ತಂದು ಕೊಡೋದು ನಮಗೆ ರೈತರಿಗೆ ಭಾಳ ಕಷ್ಟ ಆಗುತ್ತೆ. ಅಂದರೆ ಅದರ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಟ್ರಾವೆಲಿನ್ಸ್ ಆಗ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ನಮಗೆ ರೈತರಿಗೆ ಆರ್ಥಿಕ ನರೆ ಉಂಟಾಗುತ್ತೆ. ಇದನ್ನು ನಾವೇ ತಯಾರಿಸ್ಬಿಟ್ಟು ಮಾಡ್ಬೋದು. ಅದೇ ರೀತಿ ಈ ಗೋವುಗಳು ತಿನ್ನದಂಥ ಸೊಪ್ಪನ್ನು ಬಳಸ್ಬಿಟ್ಟು, ಈ ಬೇವಿನ ಸೊಪ್ಪು ಆಗಿರ್ಬೋದು, ಕಾಂಗ್ರೆಸ್ ಗಿಡ ಆಗಿರ್ಬೋದು, ಈ ರೀತಿಯಾದಂಥ ಅನೇಕ ಸೊಪ್ಪುಗಳಿದ್ದಾವೆ. ಅವನ್ನೆಲ್ಲ ನಾವು ಒಂದು ಡ್ರಮ್ಮಲ್ಲಿ ಹಾಕ್ಬಿಟ್ಟು 200 ಲೀಟ್ರ್ ಡ್ರಮ್ಮಲ್ಲಿ ಹಾಕಿ ಅದನ್ನು ಸತತ 21 ದಿನಗಳ ಕಾಲ ಕೊಳಿಸ್ಬಿಟ್ಟು ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿರುವಂಥ ಅಂಶಗಳು, ಅದಕ್ಕೆ ನೀರು ಬೇಡ, ಗೊಬ್ಬರ ಬೇಡ, ತಂತಾನೇ ಬೆಳೀತಾ ಹೋಗ್ತೈತೆ. ಆ ರೀತಿಯಾದಂಥ ಅಂಶಗಳನ್ನು ನಮ್ಮ ಬೆಳೆಗಳಲ್ಲಿ ನೋಡ್ಬೋದು. ಅದೇ ರೀತಿ ಮೀನಾಮೃತ. ಈ ಮೀನಾಮೃತ ಅಂದರೆ ಮೀನನ್ನು ಸಣ್ಣ ಸಣ್ಣ ಚೂರುಗಳಾಗಿ ಮಾಡಿ ಅದಕ್ಕೆ ಬೆಲ್ಲವನ್ನು ಹಾಕಿ ಸುಮಾರು 1 ತಿಂಗಳ ಕಾಲ ಕೊಳೆಯಿಸಿದಾಗ ಅದರಲ್ಲಿ ಯೂರಿಯಾ ಅಂಶ ತಂತಾನೇ ಡೆವಲಪ್ ಆಗಿರುತ್ತೆ. ಇದನ್ನು ಎಲ್ಲ ಬೆಳೆಗಳಿಗೆ ಸ್ಪ್ರೇ ಮಾಡ್ಬೋದಾಗಲಿ ಅಥವಾ ಬುಡಕ್ಕೆ ಹಾಕೋದ್ರಿಂದ ಆ ಬೆಳೆಗಳು ತುಂಬ ಚೆನ್ನಾಗಿ ಬೆಳೀತವೆ. ಇದನ್ನು ನಾವು ಆಲ್ಮೋಸ್ಟ್ ಆಲ್ ಈಗ ರಾಗಿ ಬೆಳೆಗೆ ನಾವು ಸಿಂಪಡಿಸಿ ಅದರ ಪ್ರತಿಫಲವನ್ನು ಬೆಳೆದಿದ್ದೀವಿ. ಅದೇ ರೀತಿ ಈ ಬ್ಯಾಲದಕಾಯಿ ಅಂತ ಕರಿತೀವಿ. ಅದೇ ರೀತಿ ಬರುವಂತಹ ಬಿಲ್ವಕಾಯಿಯನ್ನು ಸಣ್ಣ ಸಣ್ಣ ಚೂರುಗಳಾಗಿ ಮಾಡಿ ಅದನ್ನು ಒಂದು 200 ಲೀಟ್ರ್ ಬ್ಯಾರೆಲ್ಗೆ ಹಾಕಿ ಅಥವಾ ಒಂದು ಸಣ್ಣ ಡ್ರಮ್ಗೆ ಹಾಕಿ ಅದಕ್ಕೆ ಅದರೇ ತೂಕದ ಅಷ್ಟೇ ತೂಕದ ಬೆಲ್ಲವನ್ನು ಹಾಕಿ ಅದನ್ನು ಚೆನ್ನಾಗಿ ಒಂದು 7 ದಿನಗಳ ಕಾಲ 7 ಅಥವಾ 21 ದಿನಗಳ ಕಾಲ ನಾವು ಅದನ್ನು ಇಟ್ಟು ಮತ್ತು ಆ ಬೆಳೆಗೆ ಸ್ಪ್ರೇ ಮಾಡಿದಾಗ ಅದರಿಂದ ಒಳ್ಳೆ ಪೋಷಕಾಂಶಗಳು ನಮ್ಮ ಗಿಡಕ್ಕೆ ಸಿಗ್ತಾ ಹೋಗ್ತವೆ. ಅದೇ ರೀತಿ ಗ್ರೋತ್ ಪ್ರಮೋಟರ್, ಈ ಹಣ್ಣು ಗಿಡಗಳ ಬೆಳವಣಿಗೆಗಾಗಿ ನಾವು ಹಣ್ಣುಗಳನ್ನು, ಸಿಹಿಯಾದ ಹಣ್ಣುಗಳನ್ನು ಬಳಸಿ ತಯಾರು ಮಾಡ್ಬೋದು. ಬಾಳೆಹಣ್ಣು, ನಮ್ಮ ತೋಟಗಳಲ್ಲಿ ಬೆಳೆಯುವಂಥ ಪರಂಗಿ ಹಣ್ಣು, ಇವುಗಳನ್ನು ಬೆಲ್ಲ ಇದನ್ನು ಮಿಕ್ಸ್ ಮಾಡಿ ಸುಮಾರು ಒಂದು 21 ದಿನಗಳ ಕಾಲ ಇಟ್ಟು ಅದನ್ನು ಸ್ಪ್ರೇ ಮಾಡ್ಬೋದು. ಅಥವಾ ಗಿಡದ ಬುಡಕ್ಕೆ ಹಾಕೋದ್ರ ಮೂಲಕ ಆ ಗಿಡಗಳು ಎಷ್ಟೇ ಕುಂಠಿತವಾಗಿದ್ರೂ ಸಹ ಅದನ್ನು ಪಡೆದ್ರ ಮೂಲಕ ಅದು ತನ್ನ ವೇಗದಲ್ಲಿ ಬದಲಾವಣೆಯನ್ನು ಪಡ್ಕೊಳ್ತೈತೆ. ಅದೇ ರೀತಿ NPKಯನ್ನು ಪಡೆಯೋದಕ್ಕೆ ಸೋಯಾಬೀನನ್ನು 24 ಗಂಟೆಗಳ ಕಾಲ ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅದ್ರ ಜೊತೆಗೆ ಅರ್ಧ kg ಕಡಲೆ ಹಿಟ್ಟನ್ನು ಹಾಕಿ ಮತ್ತು 2 kg ಬೆಲ್ಲವನ್ನು ಹಾಕಿ ಸುಮಾರು 7 ದಿನಗಳ ಕಾಲ ನೆನೆಸಿಟ್ಟು ಅದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದಾಗಲಿ ಅಥವಾ ಗಿಡಗಳ ಬುಡಗಳಿಗೆ ಕೊಡೋದ್ರ ಮೂಲಕ ಗಿಡಗಳಿಗೆ ನಾವು ನೇರವಾಗಿ NPKಯನ್ನು ಕೊಡ್ಬೋದಾಗಿದೆ.
ಹರೀಶ್ ಅವರು ಮಾತನಾಡಿ, ತಮ್ಮ ಕುಟುಂಬದವರು ಬೆಳೆಯುತ್ತಿರುವ ವಿವಿಧ ಬೆಳೆಗಳ ಬಗ್ಗೆ ತಿಳಿಸಿ, ಅವು ಹೇಗೆ ಮಣ್ಣಿನ ಫಲವತ್ತತೆಯನ್ನು ಕಾಯ್ದುಕೊಳ್ಳಲು ಹಾಗೂ ಆರ್ಥಿಕತೆಯನ್ನು ಉತ್ತಮಪಡಿಸಲು ಸಹಕಾರಿ ಎಂಬ ಬಗ್ಗೆ ಹೇಳಿದರು.
ಸರ್, ನಮ್ಮದೆಲ್ಲ ಸಾವಯವ ಕೃಷಿಯಿಂದಲೇ ಮಾಡ್ತಾ ಇರೋದು. ನಮ್ಮ ತೋಟದಲ್ಲೆಲ್ಲ ಈಗ ಅಡಿಕೆ, ತೆಂಗು, ಮತ್ತು ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ಕಾಫಿ, ಈ ಥರದ್ದೆಲ್ಲ ಬೆಳೆಗಳೆಲ್ಲ ಬೆಳೀತಾ ಇದ್ದೀವಿ. ಈಗ ಸಮಗ್ರ ಕೃಷಿಯಲ್ಲಿ ಬೆಳಿಬೇಕಾದ್ರೆ ಈಗ ತೆಂಗಲ್ಲಿ ಸ್ವಲ್ಪ ಲಾಸ್ ಆಯಿತು, ಇದರಲ್ಲಿ ಎಲ್ಲ ರೇಟ್ ಕಮ್ಮಿ ಆಗುತ್ತೆ. ಒಂದ್ಸತಿ ಅಡಿಕೆಲಿ ಎದ್ದಾಳುತ್ತೆ ಮತ್ತು ಕೊಬ್ಬರಿಲಿ ಬಿದ್ದೋಗುತ್ತೆ. ಅದರಿಂದ ಈಗ ಸಮಗ್ರ ಕೃಷಿ. ಆದ್ದರಿಂದ ಈಗ ಕಾಫಿ ಬೆಳಿತಿರ್ತೀವಿ. ಕಾಫಿಲಿ ಬರೋ ಅಂಥ ಆದಾಯದಲ್ಲಿ ಮಳೆ ಜಾಸ್ತಿ ಆದರೆ ಕಾಫಿಲಿ ಮಳೆ ಜಾಸ್ತಿ ಆದರೆ ಕಾಫಿಲಿ ಆದಾಯ ಕಮ್ಮಿ ಬರುತ್ತೆ. ಮತ್ತು ಏಲಕ್ಕಿ ಏಲಕ್ಕಿ ಜಾಸ್ತಿ ಬಂದಷ್ಟು ಲಾಭನೇ ಸಿಗುತ್ತೆ. ಮತ್ತು ಚಕ್ಕೆ, ಲವಂಗ ಮತ್ತು ಈಗಿನ್ನೂ ಹಾಕಿದ್ದೀವಿ ಜಾಸ್ತಿ, ಒಂದು 2 ತಿಂಗಳಾಯಿತು. ಲವಂಗದಲ್ಲೂ ಒಂದು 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 ಗಿಡಕ್ಕೆ ಒಂದು 2ರಿಂದ 3 kg ಲವಂಗ ಸಿಗುತ್ತೆ. ಒಂದು 2-2.5 ವರ್ಷ ಮೇಲಾಗುತ್ತೆ ಲವಂಗ ಕಾಯಿ ಬಿಡೋ ಹೊತ್ತಿಗೆ. ಮತ್ತು ಈಗ ಹಣ್ಣು, ಬಾಳೆ ಗಿಡದಿಂದ ಒಂದು ಗಿಡದಲ್ಲಿ ಒಂದು 12 kgಯಿಂದ 10 kg ಬಂದರೆ ಅದ್ರ ಪಕ್ಕದ್ದು ಒಂದು 5 kg 10 kg ಬರುತ್ತೆ. ಮತ್ತು ಅದು ಆಮೇಲೆ ಬಟರ್ ಫ್ರೂಟ್ಸಲ್ಲೂ ಈಗ ಸ್ವಲ್ಪ ಹಾಕ್ತಾಯಿದ್ದೀವಿ. ಮತ್ತು ಜಾಕಾಯಲ್ಲೂ ಸ್ವಲ್ಪ ಆದಾಯ ಇರುತ್ತೆ. ಜಾಕಿಯಲ್ಲಿ ಪತ್ರೆ ಬಿಡಿಸಿರೋ ಆದಾಯ ಇರುತ್ತೆ, ಮತ್ತು ಆ ಕಾಯಲ್ಲೂ ಆದಾಯ ಇರುತ್ತೆ.
ತಮ್ಮ ಕೃಷಿ ಕುಟುಂಬದ ಹಿನ್ನೆಲೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ತಮ್ಮ ಕೃಷಿ ಜಮೀನಿನಲ್ಲಿ ಕೈಗೊಳ್ಳಲಾದ ಬೆಳೆಗಳ ಬದಲಾವಣೆಗಳ ಬಗ್ಗೆ ತಿಳಿಸಿದ್ದು ಮಹೇಂದ್ರ ಬಾಬು ಅವರು.
ನಮ್ಮ ತಾತ ಮತ್ತು ತಂದೆ ಮತ್ತು ನಮ್ಮ ಚಿಕ್ಕಪ್ಪ ಅಣ್ಣ ತಮ್ಮಂದಿರೆಲ್ಲರೂ ಕೃಷಿ ಜೀವನನೇ ಮುಂದುವರ್ಸ್ಕೊಂಬಂದಿದ್ದೀವಿ. ಅದು ಮೊದಲು ನಮಗೆ ತೆಂಗುವನ್ನು ಪ್ರಮುಖ ಬೆಳೆಯಾಗಿ ಬೆಳೀತಾ ಇದ್ದವು. ಮೊದಲು ಸ್ವಲ್ಪ ತದನಂತರ ಅಡಿಕೆ ಬೆಳೆಯೋಕ್ಕೆ ಶುರು ಮಾಡಿದ್ವು. ಈಗ ಬರೀ ತೆಂಗು ಮತ್ತು ಅಡಿಕೆನಲ್ಲಿ ಆದಾಯ ಒಂದೇ ಸಮಕ್ಕೆ ಬರೋದು ಮತ್ತು ಈ ಮಳೆ ಮತ್ತು ನೀರಾವರಿ ಈ ಸಮಸ್ಯೆಗಳ ಜೊತೆಗೆ ನಾವು ಬಹು ಬೆಳೆಗಳನ್ನು ಪದ್ಧತಿಯನ್ನು ಅಳವಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಅಡಿಕೆ ನರ್ಸರಿಯನ್ನು ಶುರು ಮಾಡಿದೆವು. ನಮಗೆ ಬೇಕಾದಂಥ ಸಸಿಗಳನ್ನ ಅದರಲ್ಲೇ ಬೆಳ್ಕೊಂಡು ಉಪಯೋಗಿಸ್ಕೊಂಡು ಮಿಕ್ಕಿದವು ಮಾರಾಟ ಮಾಡ್ತಿದ್ದೀವಿ. ಆ ದನಗಳನ್ನು ಸಾಕಿರೋದ್ರಿಂದ ನೇಪಿಯರನ್ನು ಬೆಳೀತಾ ಇದ್ದೀವಿ. ಇದರಿಂದ ನಮ್ಮ ಸಮಗ್ರ ಕೃಷಿ ಜೀವನದಲ್ಲಿ ಮತ್ತು ಈ ಅಂತರ್ ಬೆಳೆಯಾಗಿ ಬೇರೆ ಗಿಡಗಳನ್ನು ಬೆಳೆದಾಗ ತೆಂಗು ಮತ್ತು ಅಡಿಕೆನಲ್ಲಿ ಅದರ ಎಲೆ ಉದುರುವುದರಿಂದ ಇದರ ಎಲೆ ಹುಳು ಅದಕ್ಕೆ ಆಹಾರ ಆಗುತ್ತೆ. ತೆಂಗಿನ ಗರಿ ಮತ್ತು ಮೊಟ್ಟೆ ಅವನ್ನೆಲ್ಲ ನಾವು ತಿರ್ಗಾ ಅವನ್ನ ಪುಡಿ ಮಾಡಿ ಪೌಡ್ರು ಮಾಡಿ ಎಲ್ಲವಕ್ಕೂ ಕೊಡೋದ್ರಿಂದ ಈಗ ಇಂಟರ್ ಕ್ರಾಪ ಬೆಳೆಯೋದ್ರಿಂದ ನಮಗೆ ಸ್ವಲ್ಪ ಕೃಷಿನಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಆದಾಯ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ.
ಲಕ್ಷ್ಮೀಶ್ ಅವರು ಮಾತನಾಡುತ್ತಾ ತಮ್ಮ ಕುಟುಂಬದ ಕೃಷಿ ಚಟುವಟಿಕೆಗಳು ಯಶಸ್ವಿಯಾಗುವಲ್ಲಿ ಕೃಷಿ ಕೇಂದ್ರ ಹಾಗೂ ಕೃಷಿ ತಜ್ಞರುಗಳು ಕಾಲಕಾಲಕ್ಕೆ ನೀಡಿದ ಮಾಹಿತಿ, ಸಹಕಾರ ಹಾಗೂ ಕೃಷಿ ಉಪಕರಣಗಳ ಕುರಿತಾಗಿ ಹಾಗೂ ಸರ್ಕಾರದಿಂದ ಕೃಷಿಗೆ ದೊರಕಿರುವ ಬೆಂಬಲಗಳ ಕುರಿತಾಗಿ ವಿವರಿಸಿದರು.
ನಮ್ಮ ತಂದೆಯವ್ರ ಕಾಲದಿಂದ ನಾವು ಅಡಿಕೆ ತೆಂಗು ಇಷ್ಟು ಮಾತ್ರ ಬೆಳೀತಾ ಇದ್ವು. ಇವಾಗ ನಾವು ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಅದು ಅಡಿಕೆ ತೆಂಗು ಒಂದೇ ನೆಚ್ಕೊಂಡಿರೋಕ್ಕಾಗಲ್ಲ ಅಂತ ಮಧ್ಯೆ ನಾವು ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮಗೆ KVK ಕೃಷಿ ವಿಜ್ಞಾನ ಕೇಂದ್ರದಿಂದ ನಮಗೆ ಡ್ರಮ್ಗಳಾಗಿರ್ಬೋದು, ಸಸಿಗಳಾಗಿರ್ಬೋದು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಯಾವಾಗ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಯಾವಾಗ ಹೋದರೂ ಏನೇ ಪ್ರಾಬ್ಲಮ್ ಅಂತ ಹೋದ್ರೂ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಮತ್ತು ತೋಟಗಾರಿಕೆ ಇಲಾಖೆಯಿಂದ ಸೋಲಾರು ಸಬ್ಸಿಡಿ ಸಿಗುತ್ತೆ.
ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂತೆ ಕುಟುಂಬದ ಸದಸ್ಯರು ಒಟ್ಟಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರೆ ಕೃಷಿಯನ್ನು ಮತ್ತಷ್ಟು ಲಾಭದಾಯಕವಾಗಿಸಬಹುದು ಎಂಬುದಕ್ಕೆ ಸಾಕ್ಷಿಯಾಗಿ ಇತರರಿಗೆ ಉತ್ತಮ ಉದಾಹರಣೆಯಾಗಿದ್ದಾರೆ ಹರಿಯೂರಿನ ಈ ಪ್ರಗತಿಪರ ಕೃಷಿಕರು.
बात है जन जन की।